ಪಿಸ್ತಾ ಸೇವನೆ ಯಾರಿಗೆ ಇಷ್ಟವಿಲ್ಲ ಹೇಳಿ? ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಎಲ್ಲರಿಗೂ ಇಷ್ಟವಾಗುವಂತಹದ್ದು ಈ ಪಿಸ್ತಾ. Pista vitamin K, vitamin E, vitamin B six, potassium, calcium, zinc, magnesium, selenium, protein, copper ಮುಂತಾದ ಪೌಷ್ಟಿಕಾಂಶಗಳನ್ನು ಒಳಗೊಂಡಿದೆ. ಪಿಸ್ತಾ ಸೇವನೆಯಿಂದ ರಕ್ತಹೀನತೆಯು ಹಾಗೂ ನಿದ್ರಾಹೀನತೆಯು ದೂರವಾಗುತ್ತದೆ. ಅಶಕ್ತತೆಯನ್ನು ದೂರ ಮಾಡಿ ದೇಹಕ್ಕೆ ಶಕ್ತಿ ಹಾಗೂ ಚೈತನ್ಯವನ್ನು ಕೊಡುತ್ತದೆ. ಪಿಸ್ತಾ ಸೇವನೆಯು ಚರ್ಮ ಸುಕ್ಕುಗಟ್ಟದಂತೆ ತಡೆದು ಮುಪ್ಪನ್ನು ಮುಂದೂಡಿ ಚರ್ಮಕ್ಕೆ ಕಾಂತಿಯನ್ನು ನೀಡುತ್ತದೆ. ಪಿಸ್ತಾ ಸೇವನೆಯು ಜೀರ್ಣಕ್ರಿಯೆಯನ್ನು ಬಲಪಡಿಸುತ್ತದೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಉಪ್ಪು ಹಾಕಿ ಸಿದ್ಧಪಡಿಸಿರುವಂತಹ ಹುರಿದ ಪಿಸ್ತಾಗಳು ಆರೋಗ್ಯಕ್ಕೆ ಅಷ್ಟೇನೂ ಒಳಿತಲ್ಲ. ಅದರ ಬದಲಿಗೆ ಉಪ್ಪಿಲ್ಲದ ಪಿಸ್ತಾಗಳನ್ನು ಕೊಂಡು ತಂದು ರಾತ್ರಿ ನೀರಿನಲ್ಲಿ ನೆನೆಸಿಟ್ಟು ಬೆಳಗ್ಗೆ ಉಪಹಾರದ ಪ್ರಾರಂಭದಲ್ಲಿ ಸಿಪ್ಪೆ ತೆಗೆದು ಸೇವಿಸುವುದು ಉತ್ತಮ. ಇದು ಉಷ್ಣವೀರ್ಯವುಳ್ಳದ್ದಾದ್ದರಿಂದ ಪಿತ್ತ ಪ್ರಕೃತಿಯವರು ಇದನ್ನು ಹೆಚ್ಚಾಗಿ ಸೇವಿಸಬಾರದು. ಯಾವುದೇ ಆಹಾರ ಪದಾರ್ಥಗಳನ್ನು ದಿನನಿತ್ಯವೂ ನಿಯಮಿತವಾಗಿ ಅಲ್ಪ ಪ್ರಮಾಣದಲ್ಲಿ ಸೇವಿಸುವುದರಿಂದ ಆರೋಗ್ಯಕರ ಲಾಭಗಳನ್ನು ನಾವು ಪಡೆದುಕೊಳ್ಳಬಹುದು.